ಅಭಿಮತ ಸಂಭ್ರಮ ಇದು ನಮ್ಮೆದೆಯ ಸರಿಗಮ.
ಮೂಡುಗಿಳಿಯಾರಿನ ಜನಸೇವಾ ಟ್ರಸ್ಟ್ ಪ್ರತಿ ವರ್ಷದಂತೆ ಈ ವರ್ಷವೂ ಅಭಿಮತ ಸಂಭ್ರಮಕ್ಕೆ ಸಜ್ಜಾಗ್ತಾ ಇದೆ. 2018ರಲ್ಲಿ ಪ್ರಾರಂಭವಾದ ಜನಸೇವಾ ಟ್ರಸ್ಟ್ ಸಮಾಜದ ಸ್ವಾಸ್ಥ್ಯಕ್ಕೆ ಸತ್ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದು, ಅಶಕ್ತರ ಪರ ದನಿಯಾಗುವುದು, ವಿದ್ಯಾರ್ಜನೆಗೆ ಉತ್ತೇಜನ, ನೆತ್ತರ ನೆರವು, ರೈತಪರ ಹೋರಾಟ, ಕಲೆ ಕ್ರೀಡೆಗಳಿಗೆ ಪ್ರೋತ್ಸಾಹ, ಬಡವರಿಗೆ ಆರ್ಥಿಕ ಸಹಾಯ, ಪ್ರತಿಭಾ ಪುರಸ್ಕಾರ ಹೀಗೆ ಅನೇಕ ಸಮಾಜಮುಖಿ ಕೆಲಸಗಳಲ್ಲಿ ನಿಸ್ವಾರ್ಥವಾಗಿ ತನ್ನನ್ನು ತೊಡಗಿಸಿಕೊಂಡಿರುವುದು ಶ್ಲಾಘನೀಯ. ಹೀಗೆ ನಡೆದುಕೊಂಡು ಬಂದ ಸಂಸ್ಥೆಯ ಯಶಸ್ಸನ್ನು ಸಂಭ್ರಮಿಸಲು ಇದೇ ಫೆಬ್ರವರಿ 9 ಮತ್ತು 10ಕ್ಕೆ ಅಲ್ಸಿಕೇರಿ ಶ್ರೀ ಮಹಾಲಿಂಗೇಶ್ವರ ಅವಾರ ಮೂಡುಗಿಳಿಯಾರಿನಲ್ಲಿ ಅಭಿಮತ ಸಂಭ್ರಮ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ವೇಳೆ ಅನೇಕ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳ ಸಮಾಗಮದೊಂದಿಗೆ ಕೀರ್ತಿ ಕಳಶ ಸಂಭ್ರಮ ನಡೆಯಲಿದೆ. ಫೆಬ್ರವರಿ 9 ಶುಕ್ರವಾರದಂದು ಶ್ರೀ ಜಿಎಂ ಸೋಮಯಾಜಿ ನೇತೃತ್ವದಲ್ಲಿ ಸಹಸ್ರ ನಾಳಿಕೇರ ಗಣಯಾಗ ನಡೆಯಲಿದ್ದು, ಶ್ರೀಮಠ ಶೃಂಗೇರಿಯ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಮಹಾಸ್ವಾಮಿಗಳವರಿಂದ ಅನುಗ್ರಹ ಸಂದೇಶವಿದೆ. ಫೆಬ್ರವರಿ 10 ಶನಿವಾರ ಸಂಜೆ 6:30ಕ್ಕೆ ಪ್ರಸಿದ್ಧ ಕಲಾವಿದರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ರಾತ್ರಿ 8ಕ್ಕೆ ಕೀರ್ತಿ ಕಲಶ ಸಂಭ್ರಮದಲ್ಲಿ ಯಕ್ಷಗಾನ ಭಾಗವತರಾದ ಕೀರ್ತಿಶೇಷ ಶ್ರೀ ಜಿಆರ್ ಕಾಳಿಂಗ ನಾವಡರವರಿಗೆ ಪುರಸ್ಕಾರ ನಡೆಯಲಿದೆ. ಈ ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಆಳ್ವಾ ಶಿಕ್ಷಣ ಪ್ರತಿಷ್ಠಾಪನಾ ಅಧ್ಯಕ್ಷರಾದ ಡಾ ಎಂ ಮೋಹನ ಆಳ್ವ ವಹಿಸಲಿದ್ದು, ಎಂಆರ್ಜಿ ಸಮೂಹದ ಚೇರ್ಮನ್ ಶ್ರೀ ಕೆ ಪ್ರಕಾಶ್ ಶೆಟ್ಟಿಯವರು ಸಮಾರಂಭವನ್ನು ಉದ್ಘಾಟಿಸಲಿದ್ದಾರೆ. ಜೊತೆಗೆ ಮುಖ್ಯ ಅತಿಥಿಗಳು, ಗೌರವಾನ್ವಿತ ಅತಿಥಿಗಳು ಪಾಲ್ಗೊಳ್ಳಲಿದ್ದು, ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು ಸಮಾರಂಭದ ಸಂಭ್ರಮದಲ್ಲಿ ಪಾಲುದಾರರಾಗೋಣ.
ಅಭಿಮತ ಸಂಭ್ರಮ ಇದು ನಮ್ಮೆದೆಯ ಸರಿಗಮ.